ವೆಂಕಟೇಶ್ ಮಾಗಡಿ ಪಟ್ಟಣದ ಪುರಸಭೆ ಮುಂಭಾಗದ ಕೆಂಪೇಗೌಡರ ಪ್ರತಿಮೆಗೆ ಕೆಂಪೇಗೌಡ ಅಭಿವೃದ್ಧಿ ಸಮಿತಿಯ ಅಧ್ಯಕ್ಷ ಎಚ್ಎಂ ಕೃಷ್ಣಮೂರ್ತಿರವರು ಪೂಜೆಯನ್ನು ಸಲ್ಲಿಸಿ ನಮ್ಮ ನಡೆ ಧರ್ಮಸ್ಥಳದ ಕಡೆ ಬೃಹತ್ ಕಾರ್ಯಾಲಿಗೆ ಚಾಲನೆ ನೀಡಿದರು ನಂತರ ಮಾತನಾಡಿದ ಎಚ್ ಎಂ ಕೃಷ್ಣಮೂರ್ತಿರವರು ದಿನಾಂಕ ಇಪ್ಪತ್ತೊಂಬತ್ತು ಎಂಟು ಎರಡ್ ಸಾವಿರದ ಇಪ್ಪತ್ತೈದರ ಶುಕ್ರವಾರ ನಡೆದ ಕೋಟೆ ಕಾರ್ಯಕ್ರಮದಲ್ಲಿ ಉಪಮುಖ್ಯಮಂತ್ರಿ ಡಿಕೆ ಶಿವಕುಮಾರ್ ಆರೋಗ್ಯ ಸಚಿವ ದಿನೇಶ್ ಗುಂಡೂರಾವ್ ಸಾರಿಗೆ ಸಚಿವ ರಾಮಲಿಂಗಾರೆಡ್ಡಿ ಮಾಜಿ ಸಚಿವ ಎಚ್ ಎಂ ರೇವಣ್ಣ ಶಾಸಕ ಎಚ್ ಬಾಲಕೃಷ್ಣ ರವರುಗಳು ಯಾರಾದರೂ ಕೂಡ ಕೆಂಪೇಗೌಡರ ಪ್ರತಿಮೆಗೆ ಒಂದು ಹೂವಿನ ಆರವನ್ನು ಹಾಕದೆ ಕೆಂಪೇಗೌಡರಿಗೆ ಅವಮಾನಿಸಿದ್ದಾರೆ ಎಂದು ಆರೋಪಿಸಿದರು ಇವತ್ತು ನಮ್ಮ ಮಾಗಡಿ ದಿನೇ ದಿನೇ ಅಭಿವೃದ್ಧಿ ಕುಟಿತವಾಗ್ತಾ ಇದೆ ಅಭಿವೃದ್ಧಿ ಆದಂಥ ಕೆಲಸಗಳು ಇವತ್ತು ನಟಿಸುವಂಥ ಹಂತಕ್ಕೆ ಈ ಮಾಗಡಿ ಕ್ಷೇತ್ರ ಬಂದಿದೆ ಇವತ್ತು ಮಾಗಡಿಯಲ್ಲಿ ಅನೇಕ ಗಣ್ಯರು ಮಹನೀಯರು ಸಹ ಇಲ್ಲಿಗೆ ಬಂದರೂ ಸಹ ಅಥವಾ ಕೆಂಪೇಗೌಡ್ರಿಗಾಗಲಿ ಡಾಕ್ಟರ್ ಅಂಬೇಡ್ಕರ್ಗಾಗಲಿ ಬಸವಣ್ಣವ್ರಿಗಾಗಲಿ ಒಂದು ಮಾಲಾರ್ಪಣೆ ಮಾಡದಂತಹ ಒಂದು ಹೀನಾಯ ಸ್ಥಿತಿಗೆ ಮನಸ್ಥಿತಿಗೆ ಜನ ಬಂದಿದ್ದಾರೆ ಅಂದರೆ ಇದು ನಾಚಿಕೆಗೇಡಿನ ವಿಷಯ ಜನ ಬಂದಿಲ್ಲ ಹಾಗಾಗಿ ಇವತ್ತು ಉಪಮುಖ್ಯಮಂತ್ರಿಗಳು ಬಂದರು ನಮ್ಮ ರೇಷ್ಮೆ ಇದು ಸಾರಿಗೆ ಸಚಿವರು ಬಂದರು ಆರೋಗ್ಯ ಇಲಾಖೆಯವರು ಬಂದರು ಇಷ್ಟೊಂದು ಗಣ್ಯರನ್ನು ನಮ್ಮ ಎಚ್ ಎಂ ರೇವಣ್ಣರು ಯಾಕಂದರೆ ಇಲ್ಲಿ ಆಗು ಹೋಗಗಳನ್ನು ಗೊತ್ತಂತ ಗೊತ್ತಿದ್ದಂಥವ್ರು ಬಾಲಕೃಷ್ಣರು ಕೊಟ್ಟಂಥ ನೋವುಗಳನ್ನು ಸಹಿಸ್ಕೊಂಡಂಥವ್ರು ಇವತ್ತು ಪಕ್ಷ ಅನ್ನೋ ಒಂದೇ ಒಂದು ಕಾರಣಕ್ಕೆ ಇವತ್ತು ಅವರಿಗೆ ಬೆಂಬಲವಾಗಿ ನಿಂತು ಸರಿ ತಪ್ಪುಗಳನ್ನು ತಿದ್ದದಂಥ ಹಂತಕ್ಕೆ ಇವರು ಬಂದು ನಿಂತಿದ್ದಾಗ ಬಹಳ ನೋವಾಯಿತು ಮೊನ್ನೆ ಕಾರ್ಯಕ್ರಮ ಆಯಿತು ಇಪ್ಪತ್ತೊಂಬತ್ತನೇ ತಾರೀಕು ಒಂದೇ ಒಂದು ಕೆಂಪೇಗೌಡರ ನಾಡು ಕೆಂಪೇಗೌಡರ ನುಡಿ ಕೆಂಪೇಗೌಡರ ಇತಿಹಾಸವನ್ನು ಹೇಳುವಂಥ ಜನನಾಯಕರು ಒಂದು ಹಾರವನ್ನು ಹಾಕುವಂಥ ಪರಿಜ್ಞಾನ ಇಲ್ಲದಂಥ ವ್ಯವಸ್ಥಿತ ಮಾಡ್ಕೊಂಡಿದ್ದಾರೆ ಅಂದರೆ ಇವತ್ತು ಮಾಗಡಿ ಕ್ಷೇತ್ರ ಏನು ಅಭಿವೃದ್ಧಿ ಆಗ್ತದೆ ಅಂತ ನಿಮಗೆಲ್ಲರಿಗೂ ಕನಸಿದೆಯಾ ನನಗೇನು ಆ ಕನಸಿಲ್ಲ ಯಾಕೆಂದರೆ ಈ ದಿನೇ ದಿನೇ ನೋಡಿದಾಗ ಇವರು ಮಾಡುವಂಥ ಕೆಲಸಗಳು ನಮ್ಮ ಶಾಸಕರು ತಗೊಳ್ಳುವಂಥ ನಿರ್ಧಾರಗಳು ಅದು ಯಾರಿಗೂ ಒಂದು ಒಳ್ಳೆಯ ಅಭಿವೃದ್ಧಿ ಆಗ್ತದೆ ಅನ್ನೋ ಒಂದು ವಿಷಯ ನಮಗೆ ಗೊತ್ತಿಲ್ಲ ಅದರ ಜೊತೆಯಲ್ಲಿ ಇವಾಗ ಹಾಸ್ಪಿಟ್ಲು ಕಟ್ಟುವ ಹೆಸರಿನಲ್ಲಿ ಇವತ್ತು ಕೆಂಪೇಗೌಡರ ಶಿಲೆಯನ್ನು ನಾವು ವರ್ಗಾವಣೆಯನ್ನು ಮಾಡ್ತೀವಿ ಅನ್ನುವಂಥ ವಿಚಾರವನ್ನು ಅವರು ಹೇಳಿದ್ದಾರೆ ನಮಗೆ ಏನು ಒಂದು ನೋಟಿಸ್ ಕೊಟ್ಟಿಲ್ಲ ನಾವು ಮಾಡಿದಂಥವ್ರು ಅಥವಾ ಮುಂದೆ ಏನು ಮಾಡಬೇಕು ಅಂತ ವಿಷಯವನ್ನು ಕೊಟ್ಟಿಲ್ಲ ತೆರವನ್ನು ಮಾಡಿಸ್ತೀವಿ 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 ಅಂತ ಹೇಳ್ತಾ ಕಾರಣ ಮಾಡ್ತಾ ಇದ್ದಾರೆ ಅವ್ರಿಗೆ ಯಾವತ್ತೂ ಅವ್ರ ತೀರ್ಮಾನವನ್ನು ತಗೋತಾರೋ ನಮಗೆ ಗೊತ್ತಿಲ್ಲ ಅವ್ರ ತೀರ್ಮಾನ ಅವರು ತಗೊಳ್ಳಿ ಇದೇ ವಿಷಯವಾಗಿ ನಾನು ಮಾಗಡಿ ಪೊಲೀಸ್ ಸ್ಟೇಷನ ಸರ್ಕಲ್ ಇನ್ಸ್ಪೆಕ್ಟ್ರವರು ಮತ್ತು ಡಿ ವೈ ಎಸ್ ಪಿ ಅವ್ರ ಹತ್ರ ನಾನು ಮಾತಾಡಿದೆ ಇಲ್ಲ ಯಾವುದೇ ನಿಮಗೆ ನೋಟಿಸ್ ಬರ್ದಿರ ಯಾವುದೇ ಕಾರಣಕ್ಕೂ ಕೆಂಪೇಗೌಡರ ಶಿಲೆ ವಿನ್ಯಾಸವನ್ನು ಅಲುಗಾಡಿಸಲಿಕ್ಕೆ ಸಾಧ್ಯ ಇಲ್ಲ ಅಂತ ಸಂದರ್ಭ ಬಂದಾಗ ನಿಮಗೆ ಮಾಹಿತಿಯನ್ನು ಕೊಡ್ತೀವಿ ಎನ್ನುವಂಥ ವಿಚಾರವನ್ನು ನಮ್ಮ ದಕ್ಷ ಅಧಿಕಾರಿಗಳು ಹೇಳಿದ್ದಾರೆ ಹಾಗಾಗಿ ಇದರೆಲ್ಲ ಬೆಳವಣಿಗೆಗಳನ್ನು ನೋಡಿದಾಗ ಇವತ್ತು ಮಾಗಡಿಯಲ್ಲಿದ್ದಂಥ ಅನೇಕ ಕೆಂಪೇಗೌಡರ ಇತಿಹಾಸ ಇರುವಂಥ ಒಂದು ಕಟ್ಟಡಗಳಿರ್ಬೋದು ಮೈದಾನಗಳಿರ್ಬೋದು ಮತ್ತು ಅವರು ಏನು ವ್ಯವಸ್ಥಿತವಾಗಿ ಈ ಕೆಂಪೇಗೌಡರ ನಾಡಿಗೆ ವಿಶಾಲವಾದಂಥ ಪ್ರದೇಶವನ್ನು ಕೊಟ್ಟಿದ್ದರು ಅವೆಲ್ಲವೂ ಒಂದು ಇದೆ ಇವತ್ತು ಶಾಸಕರು ಮಾಗಡಿ ಶಾಸಕರು ಎಸ್ ಸಿ ಬಾಲಕೃಷ್ಣರವರು ಇವತ್ತು ಕೋಟೆಯನ್ನು ಮೂರು ಭಾಗವಾಗಿ ಹಿಂಗಡಿಸಿ ಅದನ್ನು ತಮ್ಮ ಖಾತೆಗಳಲ್ಲಿ ಬದಲಾವಣೆಯನ್ನು ಮಾಡಿದ್ದಾರೆ ಇದು ದುರ್ದೈವನೋ ಅಥವಾ ಮಾಗಡಿಯ ಈ ಒಂದು ಹಣೆ ಬರೋನೋ ಗೊತ್ತಿಲ್ಲ ಈಗ ಈ ಭಾಗವನ್ನು ಇವತ್ತು ಏನು ಪುರಸಭೆಗಿದ್ದಂಥ ಜಾಗವನ್ನು ಇವತ್ತು ಇದಕ್ಕೂ ಒಂದು ಎರಡೂವರೆ ಎಕರೆ ಸಪ್ರೇಟ್ ಪಾಣಿಯನ್ನು ಮಾಡಿಸಿದ್ದಾರೆ ಅನ್ನುವಂಥ ಮಾಹಿತಿ ಇದೆ ಹೀಗೆ ಸರ್ಕಾರದ ಅಧೀನದ ಅಧಿಕಾರಿಗಳನ್ನು ಬಳಸ್ಕೊಂಡು ಪ್ರತಿನಿತ್ಯ ಪ್ರತಿ ಗಂಟೆಗಳಲ್ಲಿ ಈ ಮಾಗಡಿ ಕ್ಷೇತ್ರದ ಅಭಿವೃದ್ಧಿಯನ್ನು ಕುಟಿತಗಳಿಸೋದಾದರೆ ಈ ಮಾಗಡಿ ಮುಂದಿನ ಗತಿ ಏನು ಅನ್ನೋದು ಬಹಳ ನಮಗೆ ಆಲೋಚನೆ ಇದೆ ಆದರೂ ಇವತ್ತಾದರೂ ಶಾಸಕರು ಎಚ್ಚೆತ್ಕೋಬೇಕು ಇವತ್ತು ಅವ್ರು ಮಾಡುವಂಥ ಕೆಲಸವನ್ನು ಚಿಂತಿಕರ ಜೊತೆಯಲ್ಲಿ ಚಿಂತನೆಯನ್ನು ಮಾಡಿ ತೀರ್ಮಾನವನ್ನು ಮಾಡಬೇಕಾಗ್ತದೆ ಹಾಗಾಗಿ ಒಂದು ಇವತ್ತಿನ ಕೆಂಪೇಗೌಡರಿಗೆ ಮಾಲಾರ್ಪಣೆ ಮಾಡಿದಂಥ ಸುಸಂದರ್ಭ ಏನಪ್ಪ ಅಂದರೆ ನಮ್ಮ ಹಿಂದೂ ಜಾಗೃತಿ ಸೇನೆ ಅನ್ನುವಂಥ ನಮ್ಮ ಸೋದರ ವಿನಯ್ ಗೌಡ್ರವರು ನಮ್ಮ ಕಾರ್ಮಿಕರ ಅಧ್ಯಕ್ಷರಂಥ ಜಯಣ್ಣವರು ಇಲ್ಲಿ ಸಾಕಷ್ಟು ಯುವ ಪೀಳಿಗೆಯ ನಾಯಕರು ಇಲ್ಲಿ ಬಂದಿದ್ದಾರೆ ಇದರ ಉದ್ದೇಶ ಒಂದೇ ಮಾಗಡಿ ಅಭಿವೃದ್ಧಿ ಕುಟಿತವಾದಂಥ ಒಂದು ಸಂದರ್ಭದಲ್ಲಿ ಯಾವುದೇ ಕಾರಣಕ್ಕೂ ನಾವು ನಿಮ್ಮ ಜೊತೆ ನಿಲ್ತೀವಿ ಅನ್ನುವಂಥ ಒಂದು ವಿಷಯ ಎರಡನೇದು ಇವತ್ತು ಧರ್ಮಸ್ಥಳ ಅಂದರೆ ಎಲ್ಲರಿಗೂ ಧರ್ಮವನ್ನು ಸಾರುವಂಥ ಒಂದು ಕೇಂದ್ರ ಬಿಂದುವಾದಂತಹ ಜಾಗದಲ್ಲಿ ಪ್ರತಿನಿತ್ಯ ಮಾಧ್ಯಮಗಳಲ್ಲಿ ಯೂಟ್ಯೂಬ್ಗಳಲ್ಲಿ ಅನೇಕ ವಿಷಯಗಳನ್ನು ಪ್ರಸ್ತಾಪವನ್ನು ಮಾಡ್ತಾ ಇದ್ದಾರೆ ಈ ಪ್ರಸ್ತಾಪ ಮಾಡುವ ಸನ್ನಿವೇಶದಲ್ಲಿ ಇದನ್ನು ಎಲ್ಲೋ ನಿಂತು ಅದನ್ನು ಗಮನಿಸುವ ಬದಲು ನಾವೇ ಸ್ವಯರ್ಚಿತವಾಗಿ ಹೋಗಿ ಅಲ್ಲಿ ಆಗುವಗಳನ್ನು ಪರಿಶೀಲನೆ ಮಾಡಿ ಸತ್ಯಕ್ಕೆ ಹತ್ತಿರವಾದ ವಿಷಯವನ್ನು ಜಗತ್ತಿಗೆ ತೋರಿಸುವಂಥ ವಿಷಯಕ್ಕೆ ನಾವು ಮುಂದಾಗಿದ್ದೀವಿ ಅದರ ಜೊತೆಯಲ್ಲಿ ಆ ಮಂಜುನಾಥ ಸ್ವಾಮಿಯನ್ನು ಪಾರ್ವತೀದೇ ಅಣ್ಣಪ್ಪ ಸ್ವಾಮಿಯನ್ನು ಕೇಳಿಕೊಳ್ಳೋದು ಒಂದೇ ಈ ಮಾಗಡಿ ಎಪ್ಪತ್ತೊಂಬತ್ತು ವರ್ಷಗಳ ನಿರಂತರ ಸ್ವತಂತ್ರ ಬಂದು ಎಪ್ಪತ್ತೊಂಬತ್ತು ವರ್ಷಗಳಾದರೂ ಸಹ ದಿನೇ ದಿನೇ ಕುಗ್ತಾ ಇದೆಯಪ್ಪ ಇನ್ನು ಮುಂದಿನ ದಿನಗಳಲ್ಲಾದರೂ ಆ ಕೆಂಪೇಗೌಡರ ನಾಡಿಗೆ ಒಂದು ಒಳ್ಳೆ ಅಭಿವೃದ್ಧಿ ಆಗಲಿ ಒಳ್ಳೆ ನಾಯಕ ಬರಲಿ ಚಿಂತಕ ಬರಲಿ ಮಾಗಡಿ ಹೆಸರು ಅಭಿವೃದ್ಧಿಗಳಿಲಿ ಅನ್ನುವಂಥ ವಿಚಾರಕ್ಕೆ ಒಂದು ಪೂಜೆಯನ್ನು ಮಾಡಿಸಿ ಇವರು ಯಾರು ಅನಿಷ್ಟಗಳನ್ನು ದುರ್ಬುದ್ಧಿಗಳನ್ನು ತುಂಬ್ಕೊಂಡಿದ್ದಾರೆ ಆ ಭಗವಂತ ಅವ್ರ ತಲ್ಲಿನದೆಲ್ಲ ಕಿತ್ತಾಕಿ ಈ ಮಾಗಡಿಗೆ ಒಳ್ಳೆಯದಾಗಲಿ ಅಂಥೇಳಿ ಈ ಎರಡು ಪ್ರಯಾಣವನ್ನು ಬೆಳೆಸುವ ಮುಖೇನ ಮಾಗಡಿ ಕೆಂಪೇಗೌಡರಿಗೆ ಮಾಲಾರ್ಪಣೆ ಮಾಡಿ ಇವತ್ತು ಇಲ್ಲಿ ಒಂದು ಸಿಹಿಯನ್ನು ಒಂದು ತಿಂಡಿಯನ್ನು ತಿಂದು ಮುಂದಿನ ಪ್ರಯಾಣವನ್ನು ಬೆಳೆಸ್ತೀವಿ ಇದೇ ಸಮಯಕ್ಕೆ ನಮ್ಮ ಸೋದರ ಅಂತ ಸಿದ್ದರಾಜ್ ಅವರು ಬಂದಿದ್ದಾರೆ ಇನ್ನು ಅನೇಕ ಮುಖಂಡರುಗಳೆಲ್ಲ ಇದ್ದಾರೆ ಹಾಗಾಗಿ ಇವರ ಸಹಯೋಗದೊಂದಿಗೆ ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದೀವಿ ಈ ಮುಂದೆ ಏನಾದರೂ ಒಂದು ಮಾಡುವಂಥ ಕೆಲಸ ಇದ್ದರೆ ಈ ಅವಿವೇಕಿ ಕೆಲಸವನ್ನು ಮಾಡೋದು ಬಿಟ್ಟು ಮೊದಲಿಗೆ ಈ ನಾಡನ್ನು ಕಟ್ಟಿದಂಥ ಪುಣ್ಯಾತ್ಮನ ಸ್ಮರಣೆ ಮಾಡಿ ಡಾಕ್ಟರ್ ಅಂಬೇಡ್ಕರ್ ಅವ್ರನ್ನ ಸ್ಮರಣೆ ಮಾಡಿ ಅಲ್ಲಿ ನಮ್ಮ ಇಲ್ಲೇ ಪಕ್ಕದಲ್ಲಿ ನಮ್ಮ ಇದ್ದಾರೆ ಇವರೆಲ್ಲ ಜಗತ್ತಿಗೆ ಜಾಹೀರಾತಾಗಿ ಈ ಜಗತ್ತಿಗೆ ಕೊಡುಗೆಯನ್ನು ಕೊಟ್ಟು ಆದರ್ಶ ಪು ಪುರುಷರಾಗಿ ಈ ದೇಶಕ್ಕೆ ಈ ನಾಡಿಗೆ ಪ್ರಪಂಚಕ್ಕೆ ಇತಿಹಾಸವನ್ನು ತೋರಿಸಿಕೊಟ್ಟ ಆ ಪುಣ್ಯಾತ್ಮರಿಗೆ ಮೊದಲು ಗೌರವ ಕೊಟ್ಟು ಮುಂದಿನ ಕೆಲಸವನ್ನು ಮಾಡಲಿ ಅನ್ನುವಂಥ ವಿಷಯವನ್ನು ತಮ್ಮ ಮುಂದೆ ಹೇಳ್ತಾ ಇದ್ದೀನಿ ಎಲ್ಲರೂ ನಿಮ್ಗೆ ಗೊತ್ತಿದೆ ಆದರೆ ಯಾತಕ್ಕೆ ಈ ರೀತಿ ಮಾಡ್ತಾ ಇದ್ದಾರೆ ಅದು ಗೊತ್ತಿಲ್ಲ ಅವರ ಚಿಂತನೆ ಏನು ಗೊತ್ತಿಲ್ಲ ಅದು ಹಾಳು ಮಾಡೋದ ಉದ್ಧಾರ ಮಾಡೋದಂತ ಇನ್ನು ಕೆಲವೇ ದಿನಗಳಲ್ಲಿ ಗೊತ್ತಾಗ್ತದೆ ಅದು ಎಲ್ಲೂ ಹೋಗೋದಿಲ್ಲ ಸತ್ಯ ಸತ್ಯನೇ ಉಳ್ಕೊತದೆ ಹಾಗಾಗಿ ನಮಗೆ ಒಂದು ನೋವಿದೆ ಈ ಮಾಗಡಿ ಕ್ಷೇತ್ರ ನೂರ ಎಪ್ಪತ್ತೈದನೇ ಹಿಂದುಳಿದ ತಾಲ್ಲೂಕಾಗಿ ಏನು ಅವತ್ತು ಘೋಷಣೆ ಆಯಿತೋ ಅವತ್ತಿಂದ ಕೆಳಭಾಗಕ್ಕೆ ಬರ್ತಾ ಇದೆ ಹೊರತು ಮೇಲ್ಭಾಗಕ್ಕಾಗಿ ಬರ್ತಾ ಇಲ್ಲ ನೂರಾರು ಸಾವಿರಾರು ಕೋಟಿಗಳ ಹಣವನ್ನು ಸರ್ಕಾರದ ಇಲಾಖೆಗಳಿಂದ ಬರ್ತಾ ಇದೆ ಆದರೆ ಆ ಹಣ ಎಲ್ಲೋಗ್ತಾ ಇದೆ ಅದು ಗೊತ್ತಿಲ್ಲ ಯಾವುದೇ ಕೆಲಸಕ್ಕೂ ಒಂದು ಬೋಲ್ಡ್ ಇಲ್ಲ ಯಾರೇ ಕೇಳಿದ್ರು ಅದಕ್ಕೆ ಮಾಹಿತಿ ಇಲ್ಲ ಈ ಸರ್ವಾಧಿಕಾರಿ ಧೋರಣೆ ಈ ಮಣ್ಣಿಗೆ ಅದು ತರವಲ್ಲ ಇದನ್ನು ನಾನು ಗಂಟಾ ಘೋಷವಾಗಿ ಹೇಳ್ತೀನಿ ಹಾಗಾಗಿ ನಾವು ಇನ್ನು ಮುಂದಿನ ದಿನಗಳಲ್ಲಿ ಅವರು ಮಾಡಿದಂಥ ಅನ್ಯಾಯಗಳನ್ನು ಬಯಲಿಗುವಂಥ ಕೆಲಸವನ್ನು ನಾನು ಮಾಡ್ತೀನಿ ಯಾಕೆಂದರೆ ಒಳ್ಳೆಯಾರು ಕೆಟ್ಟವರು ಅಂದರೆ ನಾವೆಲ್ಲ ದಾಖಲೆಯ ಮುಂದೆ ನಿಂತು ಯಾರ್ಯಾರು ಯಾವ್ಯಾವ ಕೆಲಸಕ್ಕೆ ಏನೇನು ಮಾಡಿದರೆ ಅನ್ನೋದು ಬಹಳ ವಿಚಾರ ದೊಡ್ಡದಾಗಿತ್ತು ಇವತ್ತು ನಮ್ಮ ಗೌರಮ್ಮನ ಕೆರೆ ಇವತ್ತೇನ ಅಭಿವೃದ್ಧಿಗೆ ಇಪ್ಪತ್ತು ಕೋಟಿ ಹಣವನ್ನು ಬಿಡುಗಡೆ ಮಾಡ್ತಾರೆ ಯಾವತ್ತಾದರೂ ಆ ಒಂದು ಕಲ್ಲು ಕಿತ್ತು ಕಲ್ಲು ಹಿಡೋದಕ್ಕೆ ಇಪ್ಪತ್ತು ಕೋಟಿ ಹತ್ತು ಕೋಟಿ ಹದಿನೈದು ಕೋಟಿ ಬಿಲ್ ಮಾಡ್ತಾರೆ ಅಂದರೆ ದೇವ್ರು ಮೆಚ್ಚಬೇಕಲ್ರಿ ದೇವ್ರು ಮೆಚ್ಚಬೇಕು ಬೇಡ ಈ ನಾಡು ಕಡಿದ ಪುಣ್ಯಾತ್ಮ ಕೆಂಪೇ ಹುಡುಗಾರು ಸಂತೋಷ ಆಗಬೇಕು ಅದೂ ಅಂದರೆ ಈ ಪ್ರಜೆಗಳಿಗಾರು ಸಂತೋಷ ಆಗ್ಬೇಕಲ್ರಿ ಯಾರಿಗೂ ಆಗಲ್ಲ ರೀ ಯಾರದೋ ಒಬ್ಬರು ಸ್ವಾರ್ಥಕ್ಕೆ ಈ ನಾಡನ್ನು ಈ ಮಣ್ಣನ್ನು ಇಲ್ಲಿನ ಹಿರಿಮೆಯನ್ನು ಮಣ್ಣು ಪಾಲು ಮಾಡಕ್ಕೆ ಕೊಟ್ಟಿದಿರಲ್ಲ ಅದು ತರುವಲ್ಲ ಇದನ್ನು ಏನೇ ಮಾಡಿದ್ರು ಚಿಂತೆಯನ್ನು ಮಾಡಿ ಇಲ್ಲಿ ಸಾಕಷ್ಟು ಜನ ಇದ್ದಾರೆ ಅವ್ರನ್ನೆಲ್ಲ ಸೇರಿಸಿ ನಿಮ್ಮ ಅಭಿವೃದ್ಧಿ ಕಾರ್ಯಕ್ರಮಕ್ಕೆ ನೀವು ಮುಂದಾಗಿ ಇವತ್ತು ಆಸ್ಪತ್ರೆ ಕಟ್ಟಬೇಕು ಅಂತ ಇವತ್ತು ಈ ಕಡೆ ಬಂದಿದ್ರಿ ಇರೋ ಆಸ್ಪತ್ರೆಯನ್ನು ಯಾಕೆ ಡೆಮಾಲೇಷನ್ ಮಾಡಿ ಕಟ್ಟಬಾರ್ದು ಅದೇನು ಕಟ್ಟಬಾರ್ದು ಅಂತ ಯಾರನ್ನ ಹೇಳಿದಾರಾ ಅದೇ ಆಸ್ಪತ್ರೆ ವಿಶಾಲವಾಗಿ ಐದೈದು ವರ್ಷಕ್ಕೆ ಆರಾರು ವರ್ಷಕ್ಕೆ ಒಂದು ಐವತ್ತು ಅಡಿ ಮೂವತ್ತಡಿ ಒತ್ತಿಸ್ಕೊಂಡು ಒಂದೊಂದು ರೂಮ್ ಕಟ್ತೀರಿ ಒಡಿರಿ ಡೆಮಾಲಿಷನ್ ಮಾಡಿ ಅಲ್ಲೇ ಹತ್ತು ಫ್ಲೋರ್ ಕಟ್ಟಿ ಐಟೆಕ್ ಹಾಸ್ಪಿಟ್ಲು ಮಾಡಿ ಯಾತಕ್ಕೆ ಎಲ್ಲರನ್ನೂ ವಿರೋಧ ಕಟ್ಕೊಂಡು ಒಂದು ಕಡೆ ಡಾಕ್ಟರ್ ಅಂಬೇಡ್ಕರ್ ಭವನವನ್ನು ಒಡೆಯ ಕೊಟ್ಟಿದ್ರಿ ಇಲ್ಲಿ ಪಶು ವೈದ್ಯಕೀಯ ತಪಾಸಣೆ ಮಾಡಿದಂಥ ಆ ವೈದ್ಯಕೀಯ ತಪಾಸಣೆಯನ್ನು ಹೊಡೆದಾಕೊಂಡಿದ್ರಿ ಈಗ ಮತ್ತೆ ಕೆಂಪೇಗೌಡರ ಶಿಲೇ ಭಾಗಕ್ಕೂ ಬರ್ತಾ ಇದ್ದೀರಿ ನಿಮ್ಮ ಉದ್ದೇಶ ಏನು ಇವತ್ತು ಮಾಗಡಿಗೆ ಬರುವಂಥ ಜನ ಈ ಜಾಗ ಹೊರತುಪಡಿಸಿದ್ರೆ ಅವರು ನಿಲ್ಲಲಿಕ್ಕೂ ಜಾಗ ಇಲ್ಲ ಮೊದಲು ಮನಗಂಡಿ ಇದೇ ರೀತಿ ಧೋರಣೆಯನ್ನು ಇಲ್ಲಿಗೆ ನಿಲ್ಲಿಸಿ ಅಂತೇಳಿ ಮಾಧ್ಯಮದ ಮುಖಾಂತರ ಹೇಳ್ತಾ ಇದ್ದೀರಿ ಆ ಕೆಂಪೇಗೌಡರು ಈ ನಾಡನ್ನು ಕಟ್ಟಿದರೆ ಧರ್ಮವನ್ನು ಉಳಿಸಿದರೆ ಸರ್ವಧರ್ಮದವರ ಶಾಂತಿ ನೆಲೆಯನ್ನು ಮಾಡಿದರೆ ಅದಕ್ಕೋಸ್ಕರ ನನ್ನ ವೈಯಕ್ತಿಕ ನೀವೇನಾದರೂ ದ್ವೇಷ ಮಾಡಿ ಆ ಕೆಂಪೇಗೌಡರ ಬಗ್ಗೆ ಬಸವಣ್ಣವ್ರ ಬಗ್ಗೆ ಅಂಬೇಡ್ಕರ್ ಅವ್ರ ಬಗ್ಗೆ ನೀವು ದ್ವೇಷ ಮಾಡಬೇಡಿ ಅವರ ಹೆಸರಿಳ್ಕೊಂಡೇ ಇಲ್ಲಿವರೆಗೂ ನೀವು ಜೀವನವನ್ನು ಮಾಡಿದರೆ ಅವ್ರನ್ನ ನೀವು ತೇಜೋವಧೆ ಮಾಡಿದೀ ಸಹ ನಿಮ್ಮ ತೇಜೋವದೆ ಇದೇ ಮಣ್ಣಲ್ಲಿ ಇದೇ ಜನನ ಮುಂದೆ ಇದೇ ಮೂರ್ತಿಗಳ ಸಮೂಹದಲ್ಲಿ ನೀವು ನಿಲ್ಲಬೇಕಾಗುತ್ತೆ ಅನ್ನುವಂಥ ವಿಚಾರವನ್ನು ಹೇಳ್ತಾ ನಾನು ಮಾತು ಮುಗಿಸ್ತೀನಿ ಜೈ ಹಿಂದ್ ಜೈ ಕರ್ನಾಟಕ ಜೈ ಮಾಧುರಿ ತಪ್ಪೆ ਜੰਬੇ ਰੌੜੀਗਾ ਜੈ ਜੰਬੇ ਗੋੜੀਗਾ ਜੈ ਜੰਬੇ ಇದು ಇವತ್ತಿನ ಮಾಗಡಿಯ ಸುದ್ದಿ ಸಮಾಚಾರ ನಿರಂತರ ಸುದ್ದಿ ಸಮಾಚಾರಕ್ಕೆ ವೀಕ್ಷಿಸಿ ನಿಮ್ಮ ಜಿ ಟಿ ವಿ ನ್ಯೂಸ್ ಕನ್ನಡವನ್ನು ಒಂದರೆಗಳು